ನಮಸ್ಕಾರ, ನಾನು ಸಂಜಯ್ ಚಾಪೋಲ್ಕರ್ ಅಂತ ಈ Indian Institute of world ಕಲ್ಚರ್ನ art director ಅಂತ ಹೇಳ್ತಿದ್ದೀನಿ. ಸೊ ನಮಗೆ SD Phadnis ಅಂದ್ರೆ ನಾವು ಪ್ರೀತಿಯಿಂದ ಶೀದಾ ಫಡ್ನೀಸ್ ಅಂತ ಎಲ್ಲ ಕರೆಯೋದು ಅವರಿಗೆ. ಅವರ ಪ್ರದರ್ಶನವನ್ನು, ವ್ಯಂಗ್ಯಚಿತ್ರಗಳ ಪ್ರದರ್ಶನವನ್ನು ತುಂಬಿಸ್ಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದೀವಿ ನಾವು. ಯಾಕಂದ್ರೆ ನಾನು ಚಿಕ್ಕವರಿದ್ದಾಗಿಂದ ಅವರ ಒಂದು ಕಾರ್ಟೂನ್ಗಳನ್ನ ನೋಡ್ತಾ ಬಂದಿದ್ದೀನಿ. ಯಾಕಂದ್ರೆ ಆಗಿನ ಕಾಲದಲ್ಲಿ ನಾವು ಉತ್ತರ ಕರ್ನಾಟಕದವರು, ಅಲ್ಲೇ ದಿವಾಳಿ ಅಂಕ ಅಂದ್ರೆ ಮರಾಠಿನಲ್ಲಿ ದಿವಾಳಿ ಅಂಕ ಅಂದ್ರೆ ದೀಪಾವಳಿ ಸಂಚಿಕೆ ಅನ್ನೋದು ತುಂಬಾ ಫೇಮಸ್. ಅವರು ಪ್ರತಿ ಒಂದು ಪತ್ರಿಕೆಗಳು ಕೂಡ ಅಥವಾ ಪತ್ರಿಕೆ ಇಲ್ಲಾದ್ರೂ ಕೂಡ ಒಂದು ದಿವಾಳಿ ಸಂಚಿಕೆ ಬಂದೇ ಬರುತ್ತೆ. ಅಂತ ದಿವಾಳಿ ಸಂಚಿಕೆಗಳನ್ನ ತುಂಬಾ ವ್ಯಂಗ್ಯಚಿತ್ರಗಳನ್ನ ನೋಡಿದೀವಿ. ಈ ತರ ಮಂಗೇಶ್ ತೆಂಡೂಲ್ಕರ್ ಆಗಲಿ, ಸಬ್ನೀಸ್ ಅವರಾಗಲಿ ಅಥವಾ ಫಡ್ನೀಸ್ ಅವರು. ಸೊ ಇದನ್ನ ಇವರು ಚಿಕ್ಕವರಿದಾಗ ನೋಡ್ತಾ ಬಂದಿದ್ದೀವಿ. ಅಂದ್ರೆ ಮೂಲತಃ ಇನ್ನೊಂದೇನಂದ್ರೆ ಈ ಶೀದಾ ಫಡ್ನೀಸ್ ಅವರು ಕೂಡ ಕರ್ನಾಟಕದವರೇ ಮೂಲತಃ, ಹುಟ್ಟಿದ್ದು ಬೆಳಗಾಮಲ್ಲೇ. ಬಟ್ ಯಾವುದೋ ಒಂದೇ ಅವರ ವೃತ್ತಿಗೋಸ್ಕರ ಅಥವಾ ಶಿಕ್ಷಣಕ್ಕೋಸ್ಕರ ಮಹಾರಾಷ್ಟ್ರದಲ್ಲಿ ಸೆಟ್ಲ್ ಆದ್ರು, ಕೊಲ್ಹಾಪುರ್ನಲ್ಲಿ, ಪುಣೆನಲ್ಲಿ. ಆಮೇಲೆ ಅವರ ವ್ಯಂಗ್ಯಚಿತ್ರಗಳ ಒಂದು ವೈಶಿಷ್ಟ್ಯತೆ ಏನಂದ್ರೆ ಅವೆಲ್ಲ ಒಂದು ಶೀರ್ಷಿಕೆ ರಹಿತ ವ್ಯಂಗ್ಯಚಿತ್ರಗಳು, ಕ್ಯಾಪ್ಷನ್ನೇ ಇಲ್ಲ. ಯಾರಾದ್ರೂ ಚಿಕ್ಕ ಮಗು ಕೂಡ ಅವನ್ನ ನೋಡಿ ಅರ್ಥ ಮಾಡ್ಕೋಬಹುದು, ಅದನ್ನ ಎಂಜಾಯ್ ಮಾಡ್ಬೋದು. ಆಮೇಲೆ ಅವೆಲ್ಲ ಮುಖ್ಯತಃ ಅವೆಲ್ಲ ಒಂದು ಮಧ್ಯಮ ವರ್ಗದ ಮನುಷ್ಯನ ಒಂದು ಅವರ ಮೇಲೆ ಮಾಡಿರುವಂತ ಒಂದು ವ್ಯಂಗ್ಯಚಿತ್ರಗಳು. ಅದರಿಂದ ಅವರು ತುಂಬಾ ಯಾರಾದ್ರೂ ಬರ್ಲಿ, ಚಿಕ್ಕ ಮಗುವಿಂದ ದೊಡ್ಡವರು ಯಾರಾದ್ರೂ ವಯಸ್ಸಾದವರು ಬರ್ಲಿ, ಅವ್ರಿಗೆಲ್ಲ ತುಂಬಾ ಇಮಿಡಿಯೇಟ್ ಆಗಿ ಅರ್ಥ ಆಗುತ್ತೆ ಅದು. ಅಂತ ಒಬ್ರು ಈ ಶತಾಯುಷಿ ಅವರು ಇನ್ನು ಪುಣೆನಲ್ಲಿ ಅವರು ಇರ್ತಾರೆ. 100 ವರ್ಷ ಆಗಿದೆ, ಮೊನ್ನೆನೇ ಅವ್ರದ್ದು 101ನೇ ವರ್ಷ ಕಾಲಿಡ್ತಾ ಇದ್ದಾರೆ. ಅವರಿಗೆ ಶುಭ ಕೋರೋಸ್ಕರ ಅವ್ರದ್ದೊಂದು ಪ್ರದರ್ಶನವನ್ನು ಇಲ್ಲಿ ತುಂಬಿಸಿದೀವಿ. ಎಲ್ಲರೂ ಬಂದು ನೋಡ್ಬೇಕು, ತುಂಬಾ ಚೆನ್ನಾಗಿದೆ. ಇಲ್ಲಿ ನಮ್ಗೆ ಇದು ನಮ್ಮ ಗ್ಯಾಲರಿನಲ್ಲಿ ಈ ಪ್ರದರ್ಶನವನ್ನು ನಾವು ಮಾಡೋದಕ್ಕೆ ಅವರು ಅನುಕೂಲ ಮಾಡಿಕೊಟ್ರೆ ನಾವು ತುಂಬಾ ಅವ್ರ ಋಣಿಯಾಗಿದ್ದೀವಿ. ನಮ್ಗೆ ತುಂಬಾ ಒಂದರ ಗೌರವ ತಂದು ಕೊಟ್ಟಿದೆ ಅದು. ನನಗಂತೂ ತುಂಬಾನೇ ಒಂದು ಅಭಿಮಾನ ಬಂದ್ಬಿಟ್ಟಿದೆ. ಯಾಕಂದ್ರೆ ಅದು ನಾನು ಚಿಕ್ಕವರಿದ್ದಾಗಿಂದ ಅವ್ರದ್ದೊಂಥರ ಫ್ಯಾನ್ ಆಗಿದ್ದೀನಿ. ಸೊ ತುಂಬಾ ಧನ್ಯವಾದಗಳು ಅವರಿಗೆ ಇಲ್ಲಿ ನಮ್ಗೆ ಪ್ರದರ್ಶನ ಮಾಡಿದ್ದಕ್ಕೆ. ಧನ್ಯವಾದಗಳು. ನಮಸ್ಕಾರ, ನಾನು ಸಂಜಯ್ ಚಾಪೋಲ್ಕರ್ ಅಂತ ಈ Indian Institute of world ಕಲ್ಚರ್ನ art director ಅಂತ ಹೇಳ್ತಿದ್ದೀನಿ. ಸೊ ನಮಗೆ SD Phadnis ಅಂದ್ರೆ ನಾವು ಪ್ರೀತಿಯಿಂದ ಶೀದಾ ಫಡ್ನೀಸ್ ಅಂತ ಎಲ್ಲ ಕರೆಯೋದು ಅವರಿಗೆ. ಅವರ ಪ್ರದರ್ಶನವನ್ನು, ವ್ಯಂಗ್ಯಚಿತ್ರಗಳ ಪ್ರದರ್ಶನವನ್ನು ತುಂಬಿಸ್ಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದೀವಿ ನಾವು. ಯಾಕಂದ್ರೆ ನಾನು ಚಿಕ್ಕವರಿದ್ದಾಗಿಂದ ಅವರ ಒಂದು ಕಾರ್ಟೂನ್ಗಳನ್ನ ನೋಡ್ತಾ ಬಂದಿದ್ದೀನಿ. ಯಾಕಂದ್ರೆ.